ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಾಗೆ ನೋಡಿದರೆ ಈ ಒಂದು ಮೂವತ್ತು ವರ್ಷಗಳ ಹಿಂದೆಯೇ ಈ ರಾಮ ಮಂದಿರದ ಪ್ರತಿಷ್ಠಾಪನೆ ಆಗಿಬಿಡಬೇಕಾಗಿತ್ತು. ಶ್ರೀರಾಮದೇವರ ಪ್ರತಿಷ್ಠಾಪನೆ, ದೇಗುಲ ಅಂದೇ ಉದ್ಘಾಟನೆ ಆಗಬೇಕಿತ್ತು. ಅಂದು ದೊರೆತಂಥ ಸಾಕ್ಷ್ಯಾಧಾರಗಳು, ಅಂದು ಪುರಾತತ್ವ ಶಾಸ್ತ್ರಜ್ಞರು ಹೇಳಿರುವಂಥ ಮಾಹಿತಿ, ಇದನ್ನು ಪರಿಗಣಿಸಿದರೆ ಈ ಮೂವತ್ತು ಮೂವತ್ತೆರಡು ವರ್ಷಗಳ ಕಾಲ ನಾವು ಕಾಯಬೇಕಾಗಿಲ್ಲ. ನೂರ ಎಂಟು ಕರಸೇವಕರು ಬಲಿದಾನ ಮಾಡಬೇಕಾಗಿರಲಿಲ್ಲ. ಯಾವುದೇ ರೀತಿಯದಾದಂಥ ಅಪಸವ್ಯ ಆಗಲಾರದ ಹಾಗೆ, ವಿವಾದ ಆಗಲಾರದ ಹಾಗೆ ಕೇವಲ ಮತ್ತು ಕೇವಲ ವೈಜ್ಞಾನಿಕವಾಗಿ ಮತ್ತು ಪುರಾತತ್ವ ಇಲಾಖೆಯ ಕುರುಹುಗಳನ್ನು, ಸಾಕ್ಷ್ಯಾಧಾರಗಳನ್ನು, ಉತ್ಖನನದ ಎಲ್ಲ ಅವಶೇಷಗಳನ್ನು ಗಮನಿಸಿ ಅಂದೇ ಮುಸಲ್ಮಾನರು ಈ ದೇಗುಲದ ಜಾಗವನ್ನು ಬಿಟ್ಟುಕೊಡಬೇಕಾಗಿತ್ತು. ಒಬ್ಬ ಮುಸಲ್ಮಾನ ಪುರಾತತ್ವ ಶಾಸ್ತ್ರಜ್ಞ ಹೇಳಿದರೂ ಕೂಡ ಈ ದೇಶದ ಎಡಚರರು ಮುಸಲ್ಮಾನರನ್ನು ಎತ್ತಿ ಕಟ್ಟಿ ಇದೊಂದು ವಿವಾದ ಆಗುವ ಹಾಗೆ ನೋಡಿಕೊಂಡರು. ಯಾರು ಇದನ್ನೆಲ್ಲ ಹೇಳಿದರು? ಸ್ವತಃ ಒಬ್ಬ ರೀಜನಲ್ ಡೈರೆಕ್ಟರ್ ಆಗಿರುವಂಥ ಮನುಷ್ಯ, ಪುರಾತತ್ವ ಇಲಾಖೆಯಲ್ಲಿ ರೀಜನಲ್ ಡೈರೆಕ್ಟರ್ ಆಗಿದ್ದಂಥ ಮನುಷ್ಯ, ಯಾವ ವ್ಯಕ್ತಿ ಉತ್ಖನನದ ಸಮಯದಲ್ಲಿ ಸ್ವತಃ ಸಾಕ್ಷಿಯಾಗಿದ್ದರು, ಆ ಉತ್ಖನನದ ಭಾಗವಾಗಿದ್ದರು, ಆ ವ್ಯಕ್ತಿ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಎಲ್ಲವನ್ನೂ ಹೇಳಿದರೂ ಕೂಡ ಅಂದಿನ ಸರ್ಕಾರಗಳು ಇದಕ್ಕೆ ಕಿವಿಗೊಡಲಿಲ್ಲ ಮತ್ತು ಇಂಥದೊಂದು ಸಂಕಲ್ಪವನ್ನು ಮಾಡಿ ಶ್ರೀರಾಮದೇವರ ದೇಗುಲ ಆಗಲಿಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಏನು ವಿಷಯ? ವಿಷಯ ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಎಪ್ಪತ್ತೆಂಟರ ಸುಮಾರಿನಲ್ಲಿ Director General of Archaeology Department ಏನಿದೆ ಅದರ ಪ್ರೊಫೆಸರ್ ಬಿ ಬಿ ಲಾಲ್ ಅಂತ ಏನಿದ್ದಾರೆ, ಅವರು ತಮ್ಮ ಅಧಿಕಾರಾವಧಿಯ ತಮ್ಮ ಕರ್ತವ್ಯದ ಭಾಗವಾಗಿ ಅಯೋಧ್ಯೆಯ ಪುರಾತತ್ವ ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಡ್ತಾರೆ. ಅವರು ತಮ್ಮ ಕೊಠಡಿಯನ್ನು ಮಾಡಿಕೊಂಡಿದ್ದು ಇದೇ ಬಾಬ್ರಿ ಮಸೀದಿಯ ಸಮುಚ್ಚಯ ಏನಿತ್ತು ಅದರ ಪಕ್ಕದಲ್ಲಿ ಇವರ ಕೊಠಡಿ ಇರುತ್ತೆ. ಇವ್ರ ಜೊತೆ ಇರ್ತಾರೆ ಕೆ ಕೆ ಮೊಹಮ್ಮದ್ ಅಂತೇಳಿ. ಈತ ದೆಹಲಿಯ ಪ್ರಾಚ್ಯ ಸಂಶೋಧನಾ ವಿದ್ಯಾರ್ಥಿ. ಯಾವಾಗಲೂ ಇವರು ಸಂಶೋಧನೆ ಮಾಡುವುದಂದ್ರೆ ಯಾವ ಪ್ರದೇಶದಲ್ಲಿ ತಾವು ಉತ್ಖನನ ಮಾಡ್ತಾರೋ, ಎಲ್ಲಿ ಅಧ್ಯಯನವನ್ನು ನಡೆಸ್ತಾರೋ, ಎಲ್ಲಿ ಪ್ರಾಚೀನ ಕುರುಹುಗಳು ದೊರಕ್ತವೆ, ಅವಶೇಷಗಳು ದೊರಕ್ತವೆ ಹುಡುಕೊಂಡು ಹೋಗ್ತಾರೋ ಅದಕ್ಕೆ ಒಂದು ಮಾರ್ಕಿಂಗ್ ಮಾಡ್ತಾರೆ. ಆ ಜಾಗವನ್ನು ಮಾಡಿ ತನ್ಮೂಲಕ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಪ್ರೊಫೆಸರ್ ಬಿ ಬಿ ಲಾಲ್ ಭಾಳ ದೊಡ್ಡದಾದಂಥ ಹೆಸರು. ನೀವು ಗೂಗಲ್ಗೆ ಹೋಗಿ ಅವ್ರ ಬಗ್ಗೆ ನೋಡಿದರೆ ಅವರು ಈ ದೇಶದಲ್ಲಿ ಮಾಡಿರುವಂಥ ಕೆಲಸಗಳಿದೆಯಲ್ಲ ಇಲಾಖೆಯಲ್ಲಿ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ರಿಮಾರ್ಕೆಬಲ್ ಜಾಬ್ ಮಾಡಿರುವಂಥದ್ದು. ಅವ್ರ ಜೊತೆ ಇರೋದೇ ನಮ್ಮ ಪುಣ್ಯ ಅಂತ ಇವಾಗ ಕೆ ಕೆ ಮೊಹಮ್ಮದ್ ಹೇಳ್ತಾರೆ. ಮಜಾ ನೋಡಿ, ಸ್ವತಃ ಕೆ ಕೆ ಮೊಹಮ್ಮದ್ ಕೇರಳದ ಒಬ್ಬ ಮುಸಲ್ಮಾನ ವ್ಯಕ್ತಿ. ಆದರೆ ದೊರೆತಂಥ ಅವಶೇಷಗಳೇನಿದಾವೆ ಉತ್ಖನನದಲ್ಲಿ ಅದನ್ನು ನೋಡಿದ ಮೇಲೆ ಅವ್ರ ಕಣ್ಣು ತೆರೆಯುತ್ತೆ. ಅಷ್ಟೇ ಅಲ್ಲ, ಭಗವದ್ಗೀತೆಯ ಶ್ಲೋಕಗಳನ್ನು ಅಸ್ಖಲಿತವಾಗಿ ಉದ್ಧರಿಸಬಲ್ಲಂಥ ವ್ಯಕ್ತಿ ಕೆ ಕೆ ಮೊಹಮ್ಮದ್ ಅವರು.
NjanEnBharateeyan ಅಂತ ಒಂದು ಪುಸ್ತಕ ಬರೆದಿದ್ದಾರೆ ಮಲಯಾಳಂನಲ್ಲಿ ಅವರು. ಮೀ ಎನ್ ಇಂಡಿಯನ್ ಅಂತ ಅದನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಲಾಗಿದೆ, ಭಾಷಾಂತರ ಮಾಡಲಾಗಿದೆ, ಅದು ಕೂಡ ಪಬ್ಲಿಷ್ ಆಗಿದೆ. ಅದರ ಒಂದು ಅಧ್ಯಾಯವನ್ನು ತಮ್ಮೆದುರಿಗೆ ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಎಪ್ಪತ್ತಾರು ಎಪ್ಪತ್ತೆಂಟರ ಸಮೀಪ ಸಂಶೋಧನೆ ಕೆಲಸವನ್ನು ಶುರು ಮಾಡ್ತಾರೆ. ಆ ಇಲಾಖೆ ಇರುವುದೇ ಇಂಥ ಸಂಶೋಧನೆಯನ್ನು ಮಾಡಲಿಕ್ಕೆ. ಕೇವಲ ಅಯೋಧ್ಯೆ ಅಂತ ಅಲ್ಲ, ಇಡೀ ದೇಶದಾದ್ಯಂತ ಎಲ್ಲೆಲ್ಲಿ ನಮ್ಮ ಇತಿಹಾಸ ಇದೆಯೋ, ಎಲ್ಲೆಲ್ಲಿ ನಮ್ಮ ಪುರಾಣಗಳಿದಾವೋ, ಎಲ್ಲೆಲ್ಲಿ ನಮ್ಮ ರಾಜರು ಆಳಿ ಹೋಗಿದಾರೋ, ಏನೇನು ಅವಶೇಷಗಳು ಸಿಗ್ತವೆ ಅದನ್ನು ಸ್ಟಡಿ ಮಾಡೋದು ಮತ್ತು ಅದನ್ನು ದಾಖಲೆ ಮಾಡೋದು ಅವ್ರ ಕೆಲಸ. ಹಾಗೆ ಮಾಡುವಂಥ ಸಂದರ್ಭದಲ್ಲಿ ಬಾಬ್ರಿ ಮಸೀದಿ ಸಮುಚ್ಚಯ ಬಂದಾಗ ಪೊಲೀಸರು ಇವ್ರನ್ನ ತಡೀತಾರೆ. ಇಲ್ಲ, ನೀವು ಮಾಡೋ ಹಾಗಿಲ್ಲ, ಇದು ವಿವಾದಾಸ್ಪದ ಜಾಗ ಇದು, ಇದನ್ನು ನಾವು ಇಲ್ಲಿ ನಿಮ್ಗೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಆವಾಗ ಪ್ರೊಫೆಸರ್ ಬಿ ಬಿ ಲಾಲ್ ಅವರು ಹೇಳ್ತಾರೆ, ಇಲ್ಲ, ನಾವು ಬಂದಿರೋದು ಸಂಶೋಧನೆಯ ಭಾಗವಾಗಿ, ಯಾವುದೋ ಒಂದು ವಿವಾದವನ್ನು ಮಾಡಲಿಕ್ಕೆ ಬಂದದ್ದಲ್ಲ. ಆವಾಗ ಪೊಲೀಸರು ಅವಾಗ ಅವಕಾಶ ಮಾಡಿಕೊಡ್ತಾರೆ. ಅವಕಾಶ ಮಾಡಿಕೊಡಿದಾಗ ಈ ಬಾಬ್ರಿ ಮಸೀದಿಯ ಸಮುಚ್ಚಯ ಒಳಗಡೆ ಹೋಗ್ತಾರೆ. ಹೋದ ತಕ್ಷಣ ಹನ್ನೆರಡು ಸ್ತಂಭಗಳು ಕಾಣಿಸ್ತವೆ. ಕೆ ಕೆ ಮೊಹಮ್ಮದ್ ಹೇಳಿದ್ದು, ನಾನು ಹೇಳೋದಲ್ಲ. ಈ ಹನ್ನೆರಡು ಸ್ತಂಭಗಳಲ್ಲಿ ಏನಿತ್ತು? ಅದರಲ್ಲಿ ಅಷ್ಟಮಂಗುಲಗಳ ಚಿಹ್ನೆಗಳಿದ್ವು, ಪೂರ್ಣ ಕಲಶವಿತ್ತು, ಅಷ್ಟಮಂಗುಲವನ್ನು ಕೆತ್ತಲಾಗಿತ್ತು ಆ ಕಂಬಗಳ ಮೇಲೆ. ಜೊತೆಗೆ ಟೆರ್ರಾಕೋಟಾದ ಮೂರ್ತಿಗಳು ಕೆಳಗಡೆ ಲಭ್ಯ ಆಗ್ತವೆ. ಫೌಂಡೇಶನ್ನಲ್ಲಿ ಸಾಕಷ್ಟು ಅವಶೇಷಗಳು ಲಭ್ಯ ಆಗ್ತವೆ. ಇದನ್ನೆಲ್ಲ ದಾಖಲಾತಿ ಮಾಡ್ಕೋತಾರೆ. ದಾಖಲಾತಿ ಮಾಡ್ಕೊಂಡು ಇದನ್ನು ಎಲ್ಲಿಯೂ ಬಹಿರಂಗಗೊಳಿಸಲಾರದೆ ತಮ್ಮ ಪಾಡಿಗೆ ತಾವು ಎಲ್ಲರೂ ಪ್ರಾಚ್ಯ ಇಲಾಖೆಯಿಂದ, ಇವರು ಪುರಾತತ್ವ ಇಲಾಖೆಯಿಂದ ವಾಪಸ್ ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಇದನ್ನು ವಿವಾದ ಮಾಡಿದ್ದು ಕಮ್ಯುನಿಸ್ಟರು. ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯ ಮತ್ತು ಜೆ ಎನ್ ಯು ಡೆಲ್ಲಿ ಇವರು ಒಂದು ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಏನಂತ? ಈ ಬಾಬ್ರಿ ಮಸೀದಿಯ ವಿವಾ ವಿಷಯವಾಗಿ ವಿವಾದ ಆಗ್ತಾ ಇರೋದು ಮಹಾ ತಪ್ಪು. ಏಕೆಂದರೆ ಸ್ವತಃ ಪುರಾತತ್ವ ಸಮೀಕ್ಷಾ ಇಲಾಖೆಯ ಪ್ರೊಫೆಸರ್ ಬಿ ಬಿ ಲಾಲ್ ಅವರು ಹೇಳಿದ್ದಾರೆ, ಈ ಬಾಬ್ರಿ ಮಸೀದಿ ಸಮುಚ್ಚಯದಲ್ಲಿ ಯಾವುದೇ ರೀತಿಯಾದಂಥ ಹಿಂದೂ ದೇವಸ್ಥಾನದ ಕುರುಹುಗಳೇ ಇಲ್ಲ. ಸಂಶೋಧನೆ ಮಾಡಿದ್ದು ಹಗಲು ರಾತ್ರಿ ಅಹರ್ನಿಶಿ ಕೆಲಸ ಮಾಡಿದಂಥ ದೊಡ್ಡ ತಂಡ ಬಿ ಬಿ ಲಾಲ್ ಅವ್ರದ್ದು. ಬಿ ಬಿ ಲಾಲ್ ಅವರ ದಕ್ಷತೆ, ಪ್ರಾಮಾಣಿಕತೆಯನ್ನು ಯಾರೂ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಅವರು ಹೇಳಲಾರದ ಮಾತನ್ನು ಅವರ ಬಾಯಿಂದ ಹೇಳಿದ ಹಾಗೆ ಉದ್ಧರಿಸ್ತಾರೆ ಈ ಜೆ ಎನ್ ಯು ಮತ್ತು ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ಎಡಚರರು, ಮಾರ್ಕ್ಸಿಸ್ಟ್ಗಳು. ಯಾವಾಗ ಈ ರೀತಿಯ ಸುಳ್ಳುದಾದಂಥ ಒಂದು ಹೇಳಿಕೆ ಬಂದ್ಬಿಡುತ್ತೋ ಬಿ ಬಿ ಲಾಲ್ಗೆ ತಡೆಯೋಕ್ಕಾಗೋದಿಲ್ಲ. ಅವರು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಏನಂತ? ಎಲ್ಲವನ್ನೂ ಸುಳ್ಳು ಹೇಳ್ತಾ ಇದ್ದಾರೆ ಇವರು, ಅದರ ಕೆಳಗಡೆ ದೇವಸ್ಥಾನ ಇದೆ. ಸರ್ಕಾರಿ ಹುದ್ದೆಯಲ್ಲಿರುವ ವ್ಯಕ್ತಿ ಅನಗತ್ಯವಾಗಿ ಯಾವುದೇ ವಿವಾದವನ್ನು ಮಾಡ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ ಮತ್ತು ತನ್ನ ಕರ್ತವ್ಯಕ್ಕೆ ಯಾವುದೇ ಸರ್ವಿಸ್ ಬುಕ್ ಅಂತ ಎಲ್ಲಿಯೂ ಕಳಂಕ ಬರಲಾರ್ದ ಹಾಗೆ ನೋಡ್ಕೊಂಡು ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿ ದಾಖಲೆಗಳನ್ನು ಮಾಡೋದು ಅವ್ರ ಕೆಲಸ. ಆದರೆ ಯಾವಾಗ ಈ ರೀತಿಯಾದಂಥ ಪ್ರಚೋದನಾತ್ಮಕ ಹೇಳಿಕೆಯನ್ನು ಕೊಡ್ತಾರೋ ಆವಾಗ ಬಿ ಬಿ ಲಾಲ್. ಆ ಸಂದರ್ಭದಲ್ಲಿ ತಂಜಾವೂರಿನಲ್ಲಿ ಸುಪ್ರಿ ಸೂಪ್ರಿಡೆಂಟ್ ಆಗಿರ್ತಾರೆ ಇವರು, ಅಸಿಸ್ಟೆಂಟ್ ಸೂಪ್ರಿಡೆಂಟ್ ಆಗಿರ್ತಾರೆ ಕೆ ಕೆ ಮೊಹಮ್ಮದ್ ಅವರು. ಕೆ ಕೆ ಮೊಹಮ್ಮದ್ ಅವರು ಸುಮ್ಮನಿರಲಾರದೆ ಮಾತೃಭೂಮಿ ಪತ್ರಿಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ನಾನೇ ಸ್ವತಃ ಆ ತಂಡದ ಭಾಗವಾಗಿದ್ದೆ, ನಾನೇ ಸ್ವತಃ ಹನ್ನೆರಡು ಸ್ತಂಭಗಳನ್ನು ನೋಡಿದ್ದೇನೆ BabriMasjid ಒಳಗಡೆ, ವಿಗ್ರಹಗಳನ್ನು ನೋಡಿದ್ದೇನೆ, ಅಷ್ಟಮಂಗಲ ಚಿಹ್ನೆಯನ್ನು ನೋಡಿದ್ದೇನೆ, ಜೊತೆಗೆ ಪೂರ್ಣ ಕಲಶಗಳ ಕೆತ್ತನೆ ಇದೆ. ಹೀಗಾಗಿ ಅದು ದೇಗುಲ. ಮುಸಲ್ಮಾನರು ಇದನ್ನು ಬಿಟ್ಕೊಡ್ಬೇಕು. ಯಾಕೆ ಬಿಟ್ಕೊಡ್ಬೇಕು ಅಂದರೆ, ಹೇಗೆ ಮುಸಲ್ಮಾನರಿಗೆ ಮಕ್ಕಾ ಮಸೀದಿ ಇದೆಯೋ ಹಾಗೆ ಹಿಂದೂಗಳಿಗೆ ಇದು ಆಧ್ಯಾತ್ಮಿಕ ಸ್ಥಳ, ಅವರ ಪುಣ್ಯಕ್ಷೇತ್ರ ಇದು. ಅದನ್ನು ಬಿಟ್ಟುಕೊಡೋ ಮೂಲಕ ಇವರು ಔದಾರ್ಯದ ಭಾವವನ್ನು ತೋರಿಸ್ಬೇಕು, ಧರ್ಮ ಸಹಿಷ್ಣುತೆಯನ್ನು ತೋರಿಸ್ಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಆವಾಗ ಇನ್ನೂ ಇವರು ಪರ್ಮನೆಂಟ್ ಆಗಿರೋದಿಲ್ಲ ಕೆಲಸ. ಅಂಥ ಸಂದರ್ಭದಲ್ಲಿ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಹೇಳಿಕೆಯನ್ನು ಕೊಟ್ಟ ತಕ್ಷಣ ಆವಾಗಿದ್ದಂಥ ಸೆಕ್ರೆಟರಿ RCTripathi ಅಂತ ಮತ್ತು MCJoshi ಇಬ್ಬರು ಇವ್ರನ್ನ ಪ್ರಶ್ನೆ ಮಾಡ್ತಾರೆ. ಯಾವ ಉದ್ದಟತನವನ್ನು ಮೆರೆದಿದ್ದೀಯಾ ನೀನು, ಇನ್ನೂ ನಿನ್ನ ಕೆಲಸನೇ ಪರ್ಮನೆಂಟ್ ಮಾಡಿಲ್ಲ ನಾವು. ಅಂಥ ಸಂದರ್ಭದಲ್ಲಿ ಈ ರೀತಿ ಅಂತ ಪ್ರಚೋದನಾತ್ಮಕ ಹೇಳಿಕೆ ಕೊಟ್ಟಿದ್ದೀನಿ, ನಿನ್ನ ಈ ಕ್ಷಣದಿಂದ ನಿನ್ನ ಸಸ್ಪೆಂಡ್ ಮಾಡಿಬಿಡ್ತೀವಿ ಅಂತಾರೆ. ಅವಾಗ ಇವರೊಂದು ಭಗವದ್ಗೀತೆ ಶ್ಲೋಕವನ್ನು ಉದ್ಧರಿಸ್ತಾರೆ kkMuhammed ಅವರು. ನಾನು ಮಾಡುವ ಕೆಲಸವನ್ನು ಪ್ರಾಮಾಣಿಕವಾಗಿ ದಕ್ಷವಾಗಿ ಮಾಡಿ ದಕ್ಷತೆಯಿಂದ ಮಾಡಿದ್ದೇನೆ, ಇದರ ಫಲಾಫಲ ನನಗೆ ಬಿಟ್ಟದ್ದಲ್ಲ, ಕೃಷ್ಣನಿಗೆ ಬಿಟ್ಟದ್ದು, ದೇವ್ರಿಗೆ ಬಿಟ್ಟದ್ದು. ನಮ್ಮ ಕೆಲಸವನ್ನು ನಾವು ಮಾಡಿದ್ದೀವಿ, ಫಲಾಫಲ ನಮ್ಮ ಕೈಯಲ್ಲಿಲ್ಲ, ದೇವ್ರು ಮಾಡಬೇಕಾದಂಥದ್ದು. ಆವಾಗ RCTripathi ಹೇಳ್ತಾರೆ, ನಾನೊಬ್ಬ ಬ್ರಾಹ್ಮಣ, ನನ್ನೆದುರಿಗೆ ನೀನು ಭಗವದ್ಗೀತೆಯ ಶ್ಲೋಕ ಹೇಳ್ತೀಯಲ್ಲ ಅಂತ ನಗ್ತಾರೆ. ಪಕ್ಕದಲ್ಲಿ MCJoshi ಅವರು ಇರ್ತಾರೆ. ಆಯ್ತು ಹೋಗು, ಬಿಟ್ಬಿಟ್ಟಿದ್ದೀನಿ ನಿನ್ನ, ನಿನಗೆ ಇಷ್ಟಕ್ಕೆ ಸುಮ್ಮನೆ ಇರೋದಿಲ್ಲ, ಆದರೆ ನಿನಗೊಂದು ಶಿಕ್ಷೆಯನ್ನು ಕೊಡ್ತೀನಿ. ಏನು, ಈಗ ತಂಜಾವೂರದಲ್ಲಿ ಅವಾಗ ಕೆಲಸ ಮಾಡ್ತಿರ್ತಾರೆ kkMuhammed ಅವರು, ಅಲ್ಲಿ ಇದೇ ಕೆಲಸ, ಸಂಶೋಧನೆಯ ಕೆಲಸ. ನಿನ್ನನ್ನು ಈ ಕ್ಷಣದಿಂದ ಗೋವಾ ಸ್ಟೇಟಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಂತ. ಅಲ್ಲಿಂದ ಅವರು ನೇರವಾಗಿ ಗೋವಾಗೆ ಹೋಗಿ ಚಾರ್ಜ್ ತಗೋತಾರೆ. ಮುಂದೆ ಉತ್ತರ ಭಾರತದಲ್ಲಿ ಇವರು ಮಾಡಿದಷ್ಟು ಕೆಲಸಗಳಿದ್ವಲ್ಲ kkMuhammed ಅವರು, ಆ ಕೆಲಸಗಳು ಇವತ್ತಿಗೂ ಕೂಡ ಕೂಡ ಇತಿಹಾಸದಲ್ಲಿ ದಾಖಲಾಗಬೇಕಾದಂಥ ಕೆಲಸಗಳು. ಒಬ್ಬ ವ್ಯಕ್ತಿ ಧರ್ಮವನ್ನು ಬದಿಗಿಟ್ಟು ಸತ್ಯಾಸತ್ಯತೆಯನ್ನು ಹೇಳುವುದಿದೆಯಲ್ಲ, ಅದಕ್ಕೆ ತಾಕತ್ತು ಬೇಕು ಮತ್ತು ಅಂಥದ್ದೊಂದು ಇಂಟೆಗ್ರಿಟಿ ಮನುಷ್ಯ ಮನುಷ್ಯನಲ್ಲಿರಬೇಕು. kkMuhammed ಇವತ್ತು ಯಾಕೆ ನಮ್ಗೆ ಇಷ್ಟು ಇಷ್ಟ ಆಗ್ತಾರೆ ಅಂದರೆ, ಒಬ್ಬ ವ್ಯಕ್ತಿ ತನ್ನ ಜಾತಿಯನ್ನು ನೋಡಲಿಲ್ಲ, ತನ್ನ ಹುಟ್ಟಿನ ಜಾತಿ ಯಾವುದು ನೋಡಲಿಲ್ಲ, ಆದರೆ ಯಾರಿಗೆ ನ್ಯಾಯ ಸಲ್ಲಬೇಕು ಆ ನ್ಯಾಯವನ್ನು ಕೊಡಿಸಿದರು. ಇಷ್ಟೆಲ್ಲ ಆದರೂ ಕೂಡ Congress ಸರ್ಕಾರ ಇವರ ಸೇವೆಯನ್ನು ಪರಿಗಣಿಸಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಇವರು ರಿಟೈರ್ ಆಗ್ತಾರೆ. ಮುಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಬಂದಾಗ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತೆ. ಒಂದು ಆಡಳಿತ, ಒಂದು ಸರ್ಕಾರಕ್ಕೆ ಯಾರು ಕೆಲಸಗಾರರು, ಯಾರು ಈ ದೇಶದ ಆಸ್ತಿ ಅನ್ನೋದು ಗೊತ್ತಿರಬೇಕು. ಅದು ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರುವಂಥದ್ದು. ಅದಕ್ಕೋಸ್ಕರವೇ ಹೇಳ್ತಾ ಇರೋದು ಇದು ಅಮೃತ ಕಾಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.